ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಭಾಗ್ಯ ಕುಸುಮ ಮುಖಾಮುಖಿ ಆಗೇ ಬಿಡುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮ್ಯಾಗ್ನಿಫರ ಮೋಸ ನೂಡಲ್ಸ್ ಮಾಡ್ತಿರೋದ್ರಿಂದಾಗಿ ಫೈವ್ ಸ್ಟಾರ್ ಹೋಟೆಲ್ನವರು ದರ್ಶಿನಿ ಹೋಟೆಲ್ಗೆ ಕೊಡ್ತದಂಥ ಆರ್ಡರ್ ಸ್ಟಾಪ್ ಆಗಿದೆ. Because ಅವ್ರ ಹತ್ರನೇ ಎಕ್ಸ್ಪರ್ಟ್ ಕುಕ್ ಆಗಿ ಭಾಗ್ಯ ಇರಬೇಕಿದ್ರೆ ಯಾಕೆ ಮತ್ತೊಂದು ಹೋಟೆಲಿಂದ ತರಿಸ್ಕೋತಾರೆ? ಅದಕ್ಕೋಸ್ಕರನೇ ನಮಗಿನ್ನೂ ಯಾವುದೇ ರೀತಿಯ ಒತ್ತ ಸಾವಿಗೆ ರಸೆಯನ್ನು ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಇದರಿಂದಾಗಿ ದರ್ಶಿನಿ ಹೋಟೆಲ್ ಯಜಮಾನರು ಇಲ್ಲಿ ಕುಸುಮ ಅವ್ರಿಗೆ ಕೆಲಸ ಇಲ್ಲ ಅಂತಿದ್ದಾರೆ. ಇದರಿಂದ ಕುಸುಮ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ, ಕೆಲಸದವ್ರು ಜಾಸ್ತಿ ಆಗುತ್ತಮ್ಮ, ಆ ಕಡೆಯಿಂದ ಬಿಸ್ನೆಸ್ ಆಗ್ತಿತ್ತು, ನಿಮಗೆಲ್ಲ ಕೆಲಸ ಕೊಟ್ಟಿದ್ದೆ, ಸುಮ್ಮನೆ ಅತಿ ಆದರೆ ನನಗೆ ಕೂಡ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅಲ್ಲಿ ಅವ್ರಿಗೆ ಕೆಲಸ ಉಳಿಯೋದಲ್ಲ. ಕುಸುಮ ಅವರು ದುಡ್ಡಷ್ಟು ದಿನದ ದುಡ್ಡನ್ನು ತಗೊಂಡು ಅಲ್ಲಿಂದ ಬರಬೇಕಾಗತ್ತೆ. ಆದರೆ ಇದಕ್ಕೆಲ್ಲ ಕಾರಣ ಏನು? ಆ ಮ್ಯಾಗ್ನಿಫರ ಮೂಸಾ ನೂಡಲ್ಸ್ ಮಾಡೋಕೆ ಬಂದಿರ್ತಕ್ಕಂಥವ್ರು ಹೀಗೆ ಮಾಡ್ತಿರ್ಬೋದು ಅವರು. ಅಷ್ಟು ಚೆನ್ನಾಗಿದೆಯಾ, ತನಗಿಂತ ಚೆನ್ನಾಗಿ ಯಾರೂ ಮಾಡಲ್ಲ ಅಂದ್ಕೊಂಡಿದ್ದ ಕುಸುಮ ಅವ್ರಿಗೆ ಶಾಕ್ ಆಗ್ತದೆ. ಹಾಗಾಗಿ ಕ್ಯೂರಿಯಾಸಿಟಿ ಕೂಡ ಬಿಲ್ಡ್ ಆಗ್ತದೆ, ಯಾರಪ್ಪ ಅದು ತಿಳ್ಕೋಬೇಕು ಅಂತ. ಅದಕ್ಕೋಸ್ಕರನೇ ಕುಸುಮ ಅವ್ರು ಮಾಡುವ ಕೆಲಸ ಸಿಟಿ ಫೈವ್ ಸ್ಟಾರ್ ಹೋಟೆಲ್ಗೆ ಎಂಟ್ರಿ ಕೊಡೋದು. ಎಂಟ್ರಿ ಕೊಟ್ಟು ಮ್ಯಾಗ್ನಿಫರ ಮೂಸಾ ನೂಡಲ್ಸ್ನ ಆರ್ಡರ್ ಮಾಡೋದು. ಅವ್ರಿಗೆ ಮ್ಯಾಗ್ನಿಫರ ಮೂಸಾ ನೂಡಲ್ಸ್ ಗೀಸಾ ನೂಡಲ್ಸ್ ಎಲ್ಲ ಎಲ್ಲ ಒತ್ತು ಸಾವಿಗೆ ರಸಾಯನ ಅಷ್ಟೇ. ಹಿತ ಬಂದಿದ್ದೆ, ಒತ್ತು ಸಾವಿಗೆ ರಸಾಯನ ಆರ್ಡರ್ ತೊಗೊಂಡಿದ್ದೆ, ಕುಸುಮ ಅವ್ರ ಮುಂದೆ ತಂದಿಡ್ತಾರೆ. ನೋಡ್ತಿದ್ದಾಗೆ ತಿನ್ನಿ ಮೇಡಮ್, ನಮ್ಮ ಎಕ್ಸ್ಪೋರ್ಟ್ ಕುಕ್ ಮಾಡಿರೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಿದ್ರೆ, ಹೌದು ಹೌದು, ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್ ಅಂತ ಒಂದು ನಾಲ್ಕು ಟಸ್ಸು ಪುಸ್ಸು ಇಷ್ಟುದ್ದ ಇಂಗ್ಲೀಷ್ ಹೇಳಿಬಿಟ್ಟು ಜನಕ್ಕೆ ತುಂಬ ಚೆನ್ನಾಗಿ ಯಾಮಾರಿಸ್ತಿದ್ದಾರೆ, ಅವರು ಕೂಡ ಯಾಮಾರಿರ್ತಿದ್ದಾರೆ ಅಂತ ಹೇಳ್ತಿದ್ರೆ, ಇಲ್ಲ ಮೇಡಮ್, ಅದು ನೀವಿಂದ ಅಲ್ಲ, ಎಕ್ಸ್ಪೋರ್ಟ್ ಮಾಡೋ ಟೇಸ್ಟಿಂದ ಜನ ಆ ರೀತಿ ಇಷ್ಟಪಡ್ತಿರೋದು ಅಂತ ಹಿತ ಹೇಳ್ತಾರೆ. ಹೌದಾ, ನನಗಿಂತ ಚೆನ್ನಾಗಿ ಮಾಡೋರೆ ಯಾರೂ ಇಲ್ಲ, ನಾನು ಎಷ್ಟು ಹೋಟೆಲಲ್ಲಿ ತಿಂದಿಲ್ಲ, ಯಾರ ರುಚಿ ಕೂಡ ನನ್ನ ಥರ ಬರಲ್ಲ, ಅಂಥದ್ರಲ್ಲಿ ಯಾರಪ್ಪ ಅಷ್ಟು ಚೆನ್ನಾಗಿ ಮಾಡೋದು, ಟೇಸ್ಟ್ ಮಾಡೇ ಬಿಡ್ತೀನಿ ಅಂತ ಟೇಸ್ಟ್ ಮಾಡ್ತಾರೆ. ಅಷ್ಟರಲ್ಲಿ ಸೂಪರ್ವೈಸರ್ ಕೂಡ ಬಂದಿದ್ದಾರೆ. ಟೇಸ್ಟ್ ಮಾಡಿ ನೋಡಿದ್ರೆ ಟೀಟ್ ತನ್ನ ಥರನೇ ಇದೆ. ಇಷ್ಟು ಚೆನ್ನಾಗಿದೆಯಲ್ಲ ಹೇಗೆ ಅಂತ ಅಂದ್ಕೊಂಡು ಫುಲ್ ಸಿಟ್ಟತ್ತು ಬಿಡುತ್ತೆ ಬಾ ಕುಸುಮ ಅವ್ರಿಗೆ. ಏನು ನಂದೇ ಕಾಪಿ ಮಾಡಿಬಿಟ್ಟು ನಾವು ಮಾಡಿರೋದು ಅಂತ ಪೋಸ್ ಕೊಡ್ತಿದ್ರ? ಇಷ್ಟು ದಿನ ದರ್ಶಿನಿ ಹೋಟೆಲಿಂದ ತೊಗೊಂಡು ಬರ್ತಿದ್ರಲ್ಲ, ಅದನ್ನು ನಾನೇ ಮಾಡಿ ಕೊಡ್ತಾ ಇದ್ದಿದ್ದು. ನಮ್ಮದನ್ನು ನೋಡಿ ಕಾಪಿ ಮಾಡಿಬಿಟ್ಟು ಇವತ್ತು ನೀವು ಮಾಡಿರೋದು ಅಂತ ಪೋಸ್ ತೊಗೋತಾ ಇದ್ದೀರಾ ಎಲ್ಲರ ಮುಂದೆ ಅಂತ ಕಿರ್ಚಾಡಿ ಕೊಂಡಾಡ್ತಿದ್ದಾರೆ ಕುಸುಮ ಆಂಟಿ. ಈ ಕಡೆ ಸೂಪರ್ವೈಸರ್ ಸ್ವಲ್ಪ ಮೆಲ್ಲನ್ ಮಾತಾಡಿ, ಏನು ಮಾತಾಡ್ತಿದ್ರಾ ನೀವು? ಇದು ನಮ್ಮ ಎಕ್ಸ್ಪರ್ಟ್ ಕುಕ್ ಮಾಡಿರೋದು, ಅವ್ರ ಕೈ ರುಚಿ ಯಾರಿಗೂ ಬರಲ್ಲ, ಅವ್ರ ಕೈ ರುಚಿ ಅಷ್ಟು ಚಂದ ಇದೆ ಅಂತ ಹೇಳ್ತಿದ್ದಾರೆ. ಹೌದೌದು, ನೋಡ್ತಿದ್ದೀನಲ್ಲ, ನಂದನ್ನೇ ಕಾಪಿ ಮಾಡಿಬಿಟ್ಟು ಇವತ್ತು ನಾವು ಮಾಡಿರೋದು ಅಂತ ನೇಮ್ ಟ್ಯಾಗ್ ಹಾಕೋತಾ ಇದ್ದೀರಾ, ಹಾಗೆ ಹೀಗೆ ಅಂತ ಫುಲ್ ಜಬರ್ದಸ್ತಾಗಿ ಜಗಳ ಮಾಡಿಬಿಡ್ತಾರೆ ಕುಸುಮ ಅವರು. ನೋಡ್ರಿ, ದೊಡ್ಡವರು ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಟೋಗಿ. ಹಿತ ಬಿಲ್ ತಂದು ಕೊಡ್ರಿ ಇವ್ರಿಗೆ ಅಂತ. ಏನಕ್ಕಪ್ಪ ನಿಜ ಹೇಳಿದ್ರೆ ಯಾಕಷ್ಟ? ನಾನು ಎಷ್ಟು ಹೋಟೆಲಲ್ಲಿ ತಿಂದಿದ್ದೀನಿ ಗೊತ್ತಾ? ಎಲ್ಲೂ ಕೂಡ ನಾನು ಮಾಡ್ದಾಗಿರೋದಿಲ್ಲ. ಯಾಕಂದರೆ ನಾನು ಅದಕ್ಕೆ ಒಂದು ಸ್ಪೆಷಲ್ ಐಟಮ್ ಹಾಕ್ತೀನಿ, ಅದು ಯಾರಿಗೂ ಕೂಡ ಗೊತ್ತಿಲ್ಲ. ನಾನೇನು ಬರೀ ಏಲಕ್ಕಿ ಕಾಯಿ ಹಾಕಿ ಮಾಡಲ್ಲ ಅದನ್ನು. ನಾನು ಬಾದಾಮಿನ ಹುರ್ದು ಪುಡಿ ಮಾಡಿ ಹುರ್ದು ಹಾಲ್ಗಾಕಿ ಬರ್ಸಿ ಅದರಿಂದ ರಸನ ಮಾಡ್ತೀನಿ, ಅದಕ್ಕೆ ಅದು ಅಷ್ಟು ಟೇಸ್ಟ್ ಬರತ್ತೆ ಅಂತ ಹೇಳ್ತಾರೆ. ಈ ಸೀಕ್ರೆಟ್ ಯಾರಿಗೂ ಗೊತ್ತಿರೋಕೆ ಸಾಧ್ಯ? ಇದರಿಂದ ನನ್ನ ಹೊಟ್ಟೆಪಾಡಿಗೆ ಕಲ್ಬಿದ್ದಿದೆ. ಇದನ್ನು ಯಾರೀ ಮಾಡ್ತಿರೋದು? ನಾನು ಅವನ್ನ ನೋಡಲೇಬೇಕು ಅಂತ ಹಠ ಮಾಡಿ ಫೈವ್ ಸ್ಟಾರ್ ಕಿಚನ್ಗೆ ನುಗ್ಗೋಕೆ ಹೋಗ್ತಿದ್ದಾರೆ. ಆದರೆ ಸೂಪರ್ವೈಸರ್ ಬಂದಿದ್ದೆ, ಎಲ್ಲಿಗ್ರಿ ಹೋಗ್ತಿದ್ರಾ? ಹೀಗೆಲ್ಲ ನಿಮ್ಮ ಮನೆಯೆಲ್ಲ ನುಗ್ಗಿ ಹೋಗಿ ಜೋರು ಮಾಡೋಕೆ? ಸುಮ್ಮನೆ ಇಲ್ಲಿಂದ ಹೊರಡ್ತಾರೆ, ಸೆಕ್ಯೂರಿಟಿ ಕರೆದು ನಿಮ್ಮನ್ನು ಹೊರಗಡೆ ದಬ್ಬಬೇಕಾಗತ್ತೆ ಅಂತ ಸೂಪರ್ವೈಸರ್ ಹೇಳ್ತಾರೆ. ಹಿತ ಬಿಲ್ ತಂದು ಕೊಟ್ಟ ತಕ್ಷಣ ಬಿಲ್ಲನ್ನು ನೋಡ್ತಾರೆ. ಬಿಲ್ಲನ್ನು ನೋಡಿ ಶಾಕ್ ಆಗ್ತಾರೆ. 1200 ಒಂದಿಡಿ ಒತ್ತು ಸಾವಿಗೆಗೆ 1200. ಏನು ಜನರ ಮೇಲೆ ಹಗಲು ದರೋಡೆ ಮಾಡ್ತಿದ್ರಲ್ರಿ ನೀವು ಅಂತ ಕಿಚಾಡ್ತಿದ್ದಾರೆ. ಹಗಲು ದರೋಡೆ ಆಗ್ತದೆ ಇಲ್ಲಿ ಅಂತ. ದರ್ಶಿನಿ ಹೋಟೆಲ್ಗೆ ಹೋದರೆ ನಾಲ್ಕು ಹೊತ್ತು ನಾಲ್ಕು ಜನ 4 ದಿನ ಊಟ ಮಾಡ್ಬೋದು ಅಂದಾಗ ಮತ್ತ್ಯಾಕ್ರಿ ಇಲ್ಲಿ ಬಂದ್ರಿ? ಅಲ್ಲೇ ಹೋಗಬೇಕಿತ್ತು. ಕೊಡೋ ಯೋಗ್ಯತೆ ಇಲ್ಲ ದುಡ್ಡನ್ನ. ಇಂಥ ಮಾತಾಡೋಕೇನು ಕಡಿಮೆ ಇಲ್ಲ. ದುಡ್ಡು ಕೊಟ್ಟು ಮೊದಲು ಇಲ್ಲಿಂದ ಹೊರಡ್ತಾರೆ. ದೊಡ್ಡವರು ಅಂತ ಇಷ್ಟೊತ್ತು ರೆಸ್ಪೆಕ್ಟ್ ಕೊಟ್ಟೆ, ಈಗ ರೆಸ್ಪೆಕ್ಟ್ನ ಕಳ್ಕೊಬೇಕಾಗತ್ತೆ ನೀವು ಅಂತ ಎಚ್ಚರಿಕೆ ಕೊಡ್ತಾರೆ. ಹೊರಗಡೆ ಆಗ್ತಿರೋ ಗಲಾಟೆ ಕಿಚನ್ ಒಳಗಡೆ ಇರ್ತಕ್ಕಂಥ ಭಾಗ್ಯಗೆ ಕೇಳಿಸ್ತದೆ. ಏನಿರ್ಬೋದು ಅಂತ ಬರ್ತಿದ್ದಾರೆ. ಅಷ್ಟರಲ್ಲಿ ಹಿತ ಕುಸುಮ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ, ಪ್ಲೀಸ್ ಮೇಡಮ್, ನೀವು ಈ ರೀತಿ ಆಡೋದ್ರಿಂದ ನಮ್ಮ ಕೆಲ್ಸಕ್ಕೆ ತೊಂದರೆ ಆಗುತ್ತೆ. ದಯವಿಟ್ಟು ಮೇಡಮ್, ನನ್ಗೆ ಗೊತ್ತಾಗತ್ತೆ ನಿಮ್ಮ ಭಾವನೆ ಏನು ಅಂತ, ದಯವಿಟ್ಟು ಬಿಲ್ ಪೇ ಮಾಡಿ ಅಂದಾಗ, ನೀನು ವಿನಯದಿಂದ ಕೇಳ್ಕೊತಿದ್ಯಾ ಅನ್ನೋ ಒಂದೇ ಕಾರಣಕ್ಕೆ ಬಿಲ್ ಕೊಡ್ತಾ ಇದ್ದೀನಿ, ಇಲ್ಲಾಂದರೆ ಖಂಡಿತ ಆ ವ್ಯಕ್ತಿ ಬಂದಿದ್ರೆ ಕೊಡ್ತಾ ಇರಲಿಲ್ಲ ಅಂತ ಬಿಲ್ ಕೊಡ್ತಾರೆ. ಮೊದಲು ಕಳಿಸ್ರಿ ಇವರನ್ನ ಇಲ್ಲಿಂದ ಅಂದಾಗ, ಹೋಗ್ತೀನಿ ಹೋಗ್ತೀನಿ, ಕಂಪ್ಲೇಂಟ್ ಕೊಟ್ಟು ವಾಪಸ್ ಬರ್ತೀನಿ ಅಂತ ಕುಸುಮ ಅವ್ರು ಹೋಗ್ತಾರೆ. ನಂತರ ಭಾಗ್ಯ ಬರ್ತಾರೆ. ಏನಾಯಿತು ಏನು ಅಂದಾಗ, ಯಾರ್ದೋ ಗಲಾಟೆ ದುಡ್ಡಿಗೆ ಅಂತ ಹೇಳ್ತಿದ್ದಾರೆ. ನಿಮಗೇನೂ ಇಲ್ಲ ಪ್ರಾಬ್ಲಮ್ ಇಲ್ಲ ಅಲ್ವಾ ಮೇಡಮ್? ಅಸಿಸ್ಟೆಂಟ್ಸ್ ಎಲ್ಲ ಕೂಡ ಸರಿಯಾಗಿ ಅಸಿಸ್ಟ್ ಮಾಡ್ತಿದ್ದಾರಲ್ವಾ ಅಂತ ಕೇಳ್ತಿದ್ದಾರೆ. ಖಂಡಿತ ಅಂತ ಅವರು ಕೂಡ ಹೇಳ್ತಾರೆ. ನಂತರ ಪಾಪ ಯಾರು ಈ ದುಡ್ಡು ನೋಡಿ ತುಂಬ ಶಾಕ್ ಆಗಿರತ್ತೆ ಅಂತ ಭಾಗ್ಯ ತುಂಬ ನೊಂದ್ಕೋತಾರೆ. ನಂತರ ಕುಸುಮ ಅವರು ಹೋಗ್ತಾರೆ. ಬಟ್ ಏನಪ್ಪ ಮಾಡೋದು, ಕೆಲಸ ಕೂಡ ಹೋಯ್ತು, ಮತ್ತೊಂದು ಕೆಲಸ ಹುಡ್ಕೊಳ್ಳೇಬೇಕು, ತಾಂಡವ್ಗೆಲ್ಲ ಸಾಲ ತೀರಿಸ್ಬೇಕು, ಮನೆ ನಡೆಸ್ಬೇಕು. ಈ ಭಾಗ್ಯ ಬೇರೆ ಇಲ್ಲಿ ಎಲ್ಲಿ ಹೋದ್ಲಪ್ಪ? ಅದರ ನಡುವೆ ಈ ಒಂದು ವತ್ಸಾವ್ಗೆ ರಸನ ಅಷ್ಟು ಚೆನ್ನಾಗಿ ಮಾಡೋದು ಯಾರಪ್ಪ ಅಂತ ಅನ್ಕೋತಾರೆ. ಒಳಗಡೆ ಬರ್ತಿದ್ದಾರೆ. ಆಲ್ರೆಡಿ ಭಾಗ್ಯ ಬ್ರೇಕಿಂಗ್ ನ್ಯೂಸ್ ಆಗಿ ಟಿವಿಲಿ ಪ್ಲೇ ಆಗ್ತಿದ್ದಾರೆ. ಅದನ್ನು ನೋಡಿದೆ ಮನೆಯವ್ರಿಗೆಲ್ಲ ಶಾಕ್ ಜೊತೆಗೆ ಖುಷಿ ಆಗ್ತಾ, ಹೇಗಿದೆಲ್ಲ ಸಾಧ್ಯ ಅಂತ. Because ಭಾಗ್ಯನ ಹಾಡಿ ಹೊಗ್ಲತ್ತಿದ್ದಾರೆ. SSLC ಪರೀಕ್ಷೆಯಲ್ಲಿ ಏಜ್ನ ಅಂಗ ಇಲ್ಲದೆ ಪಾಸ್ ಆಗಿ ಇವತ್ತು ಕೈ ರುಚಿಯಿಂದಾಗಿ ಮತ್ತೊಂದು ಸಾಧನೆಗೈದು 5 ಸ್ಟಾರ್ ಹೋಟೆಲ್ನ ಮೈನ್ ಶೆಫ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರ ಸಾಧನೆ ಅಂತೂ ಹೇಳತೀರದು ಅಂತ ಹೇಳಿ ಭಾಗ್ಯ ಬಗ್ಗೆ ಆಡಿ ಹೊಗಳುತ್ತಿದ್ದಾರೆ ನ್ಯೂಸ್ ಚಾನಲ್ಸ್. ಈ ಕಡೆ ಬಂದಿದ್ದೆ ಏನಾಯಿತು ಏನು ಅಂತ ಕೇಳ್ತಿದ್ದಾರೆ ಕುಸುಮ ಅವರು. ಎಲ್ಲ ಚಪ್ಪಾಳೆ ಬರೆದು ಕೇಕೆ ಹಾಕ್ತಿರ್ತಾರೆ ಮನೇಲಿ. ನೋಡು ಕುಸುಮ, ಅಲ್ಲಿ ನಮ್ಮ ಭಾಗ್ಯ ಟಿವಿಲಿ ಬರ್ತಿದ್ದಾಳೆ ಅಂದ ತಕ್ಷಣ ಕುಸುಮ ಅವ್ರಿಗೂ ನೋಡಿ ಶಾಕ್ ಆಗುತ್ತೆ. ತಾಂಡವ್ ಬರ್ತಾನೆ, ತಾಂಡವ್ ನೋಡಿ ಒಮ್ಮೆಲೆ ಶಾಕ್ ಆಗುತ್ತೆ. ತಡ್ಕೊಳಕ್ಕಾಗಲ್ವಲ್ಲ, ಅದಕ್ಕೆ ಈ ರೀತಿ ಮಾತಾಡೋಕ್ಕಾಗಲ್ಲ ಅಂತ ಇನ್ಯಾವ ರೀತಿನೋ ಮನೆ ಮರ್ಯಾದೆ ತೆಗಿತಿದ್ದಾಳೆ. ಏನಿದು ಅಮ್ಮ, ನೀನು ಬಂಗಾರದಂತ ಸೊಸೆ ಮಾಡಿರೋ ಕೆಲಸ ನೋಡಿದ್ಯಾ ಅಂತ ಹೇಗೆ ಸರ್ಪ್ರೈಸ್ ಕೊಡ್ತಿದ್ದಾಳೆ ನೋಡು ನಿನಗೆ ಅಂತ ಹೇಳ್ತಿದ್ದಾರೆ. ಏನು ಸರ್ಪ್ರೈಸ್ ಕೊಡ್ತಿದ್ದಾಳೆ? ಅದೇನು ತಪ್ಪು ಸರ್ಪ್ರೈಸ್, ಕೆಟ್ಟ ಸರ್ಪ್ರೈಸ್ ಅಲ್ಲ ಮಗ್ನ, ಒಳ್ಳೆ ಸರ್ಪ್ರೈಸೇ ಕೊಡ್ತಿದ್ದಾಳೆ. ಏನು 5 ಸ್ಟಾರ್ ಹೋಟೆಲಲ್ಲಿ ಶೆಫ್ ಆಗಿ ಕೆಲಸ ಮಾಡೋದು ಅಂದರೆ ಏನು ಸಾಮಾನ್ಯ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯನೂ ಕೂಡ ಹಿತ್ತ ಕರ್ಕೊಂಡು ಬಂದಿದ್ದೆ, ಟಿವಿನ ತೋರಿಸ್ತಿದ್ದಾರೆ. ನೋಡು ಭಾಗ್ಯ, ನಿಮ್ಮ ಬಗ್ಗೆ ಹೇಗೆ ಬ್ರೇಕಿಂಗ್ ನ್ಯೂಸ್ ಬರ್ತದೆ, ಇದರಿಂದ ಹೋಟೆಲ್ಗೆ ಎಷ್ಟು ಇದಾಗುತ್ತೆ ಗೊತ್ತಾ, ಗೌರೀಶ್ ಅಕ್ಕಿಯವರು ನಿಮ್ಮ ಬಗ್ಗೆ ಎಷ್ಟು ಹಾಡಿ ಹೊಗಳಿದಾರೆ ಗೊತ್ತಾ ಮ್ಯಾಗ್ಝೀನಲ್ಲಿ ಅಂತ ಎಲ್ಲ ಹೇಳ್ತಿದ್ರೆ ಅದನ್ನು ನೋಡಿದ್ದೆ ಭಾಗ್ಯಗೆ ಶಾಕ್ ಆಗ್ತದೆ. ಏನಪ್ಪ ಇದು ಟಿವಿಲಿ ಪ್ಲೇ ಆಗ್ತದೆ, ಮನೆಯವರು ಏನಾದರೂ ನೋಡಿದ್ರೆ ಖಂಡಿತ ಗೊತ್ತಾಗುತ್ತೆ. ಫಸ್ಟ್ ಡೇನೇ ನನ್ನ ಕೆಲಸಕ್ಕೆ ಹೋಗಿ ಬಿದ್ದು ಬೀಳುತ್ತೆ ಅಂತ ಭಯ ಆಗ್ತದೆ. ಈ ಕಡೆ ಕುಸುಮ ಅವ್ರು ಕೂಡ ಹೇಗಾದರೂ ಮಾಡಿ ಮೊದಲು ಭಾಗ್ಯನ ನೋಡಲೇಬೇಕು ಅಂತ ಹೇಳಿ ಅದೇ 5 ಸ್ಟಾರ್ ಹೋಟೆಲ್ಗೆ ಕುಸುಮ ಅವರು ಎಂಟ್ರಿ ಕೊಟ್ಟು ಬರ್ತಿದ್ದಾರೆ. ಈ ಕಡೆ ತಾಂಡವ್ಗಂತೂ ಫುಲ್ ಖುಷಿ ಆಗ್ತದೆ, ಖಂಡಿತ ನನ್ನಮ್ಮ ಭಾಗ್ಯನ ಬಿಡೋದಿಲ್ಲ ಅಂತ. ಹಾಗಿದ್ರೆ ಭಾಗ್ಯನ ನೋಡೋಕೆ ಬಂದೇ ಬಿಟ್ಟರು ಕುಸುಮ ಅವರು 5 ಸ್ಟಾರ್ ಹೋಟೆಲ್ಗೆ. ಈ ಕಡೆ ಕಿಚನಲ್ಲಿರೋ ಭಾಗ್ಯನ ನೋಡೋದಕ್ಕೆ ಬಿಡ್ತಾರೆ ಕುಸುಮ ಅವರು. ದೊಡ್ಡ ಗಲಾಟೆನೇ ಆಗ್ತದೆ. ಅಷ್ಟರಲ್ಲಿ ಭಾಗ್ಯ ಕುಸುಮ ಅವರ ಭೇಟಿ ಆಗುತ್ತೆ. ಕುಸುಮ ಅವರು ಆ ಒಂದು ಕೆಲಸನ ಬಿಟ್ಟು ಭಾಗ್ಯನ ಹೇಳ್ಕೊಂಡು ಹೋಗ್ತಾರೆ. ಇಲ್ಲಿ ತನಕ ಅವ್ರು ಕೆಲಸ ಮಾಡೋದು ಇಷ್ಟ ಇಲ್ಲ, ಅದಕ್ಕೆ ಭಾಗ್ಯ ಸುಳ್ಳು ಹೇಳಿ ಕೆಲಸ ಅಂದಮೇಲೆ ಇವಾಗ ಕೆಲಸ ಮಾಡೋಕೆ ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯಗೆ ಏನು 5 ಸ್ಟಾರ್ ಹೋಟೆಲ್ನಲ್ಲಿ ಶೆಫ್ ಆಗಿ ಕೆಲಸ ಮಾಡೋ ಭಾಗ್ಯನೇ ಇಲ್ವಾ? ಏನಾಗುತ್ತೆ? ಅಥವಾ ಕುಸುಮ ಅವರು ಭಾಗ್ಯ ಕೆಲಸ ಮಾಡೋದಕ್ಕೆ ಒಪ್ಕೋತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.